ಶಿವರಾಮ ಕಾರಂತ ಬಡಾವಣೆ ಬೆಂಗಳೂರು ಉತ್ತರ ಭಾಗದಲ್ಲಿ. ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಪಡೆಯೋಣ. ಇದರ ಸೈಟು ರೇಟ್ ಎಷ್ಟು, ಎಷ್ಟು ಸ್ಕ್ವೇರ್ ಫೀಟಲ್ಲಿ ಇಲ್ಲಿ ಮಾರ್ತಾ ಇದ್ದಾರೆ, ಇದ್ರ ಬಗ್ಗೆ ಎಷ್ಟು ಅಳತೆಯಲ್ಲಿ ಸಿಗುತ್ತೆ, ಎಲ್ಲ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಶಿವರಾಮ ಕಾರಂತರ ಬಡಾವಣೆ ಅಂತ ಏನು ಕರೀತಾರಲ್ಲ, ನಿಮಗೆ ಸೈಟು ಸಿಗುತ್ತೆ ಅಂತ ಹೇಳಿ ತಿಳಿಸಿದ್ವಲ್ಲ, ಇದೇ ಜಾಗ ನೋಡಿ. ಶಿವರಾಮ ಕಾರಂತ ಬಡಾವಣೆ BDA site. Friend, ನಿಮ್ಗೆ ತೋರಿಸ್ತಾ ಇದ್ದೀನಿ, ಇದು BDA ಸೈಟ್ಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಸುಮಾರು 2000 ಚಿಲ್ಲರೆ ಸೈಟ್ಗಳು ನಿರ್ಮಾಣ ಹಂತದಲ್ಲಿದ್ದಾವೆ. ಪ್ರತಿಯೊಂದು ಸಹ ಇಲ್ಲಿ ವ್ಯವಸ್ಥೆಯಲ್ಲಿದೆ. ಲೈಟ್ ಹಾಕ್ಸಿರ್ಬೋದು, ಏನು ವ್ಯವಸ್ಥೆ ಎಲ್ಲ ಪ್ರತಿಯೊಂದು ಇದೆ. ಸದ್ಯದಲ್ಲೇ ಇನ್ನೇನು ಸ್ವಲ್ಪ ದಿನದಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಕರೆಯುವಂತಹ ಒಂದು ಜಾಗ ಶಿವರಾಮ ಬಡಾವಣೆ ಕ್ಷೇತ್ರ ಇದು. ಫ್ರೆಂಡು, ಸುಮಾರು ಹಳ್ಳಿಗಳಲ್ಲಿ ಹಾರೋನಹಳ್ಳಿ ಆಗಿರ್ಬೋದು, ಉಣ್ಣಿ ಗಾಣಿಗಹಳ್ಳಿ ಆಗಿರ್ಬೋದು, ಸುಮಾರು ಹೆಸರುಘಟ್ಟ ರಸ್ತೆಯಿಂದ ದೊಡ್ಡಬಳ್ಳಾಪುರ ರಸ್ತೆಗಳು ನಿರ್ಮಾಣ ಆಗ್ತಿರುವಂತಹ BDA site Shivarama Karanth ಬಡಾವಣೆ ನೋಡಿ, ಎಲ್ಲ ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಿಮಗೆ ಇದು ಶಿವರಾಮ ಕಾರಂತ ಬಡಾವಣೆ ಏನೋ ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ ವಿಡಿಯೋ, ಇಲ್ಲಿ ಫುಲ್ಲು ಸೈಟು ರೆಡಿ ಆಗ್ತಾ ಇರುವಂಥ ಶಿವರಾಮ ಕಾರಂತರ ಬಡಾವಣೆ. ಫ್ರೆಂಡ್, ಸೈಟ್ ಎಷ್ಟಿರ್ತವೆ ಮತ್ತು ಇದು ಸ್ಕ್ವೇರ್ ಫೀಟಲ್ಲಿ ಎಷ್ಟರಲ್ಲಿ ಕೊಡ್ತಾರೆ, ಎಲ್ಲ ನಿಮಗೆ ಸಂಪೂರ್ಣವಾಗಿ ನಮ್ಮ ಮಾಹಿತಿ ಕೊಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ಯಾವ ಯಾವ ಜಾಗದಲ್ಲಿ ಇದು ಸೈಟ್ಗಳಿದ್ದಾವೆ, ಎಷ್ಟು ದಿನದಲ್ಲಿ ರೆಡಿ ಆಗುತ್ತೆ, ಎಲ್ಲ ಸಂಪೂರ್ಣವಾಗಿ ನಿಮಗೆ ವಿವರ ಕೊಡ್ತೀನಿ. ಈಗ ಬನ್ನಿ ನೋಡೋಣ. ನೋಡಿ ಫ್ರೆಂಡ್, ಇದು ಮೊದಲಿಗೆ ಈ ಸೈಟು ನಿರ್ಮಾಣ ಆಗ್ತಿರೋಂಥ ಊರ ಹೆಸರು ನಿಮಗೆ ಸ್ವಲ್ಪ ಮಟ್ಟಿಗೆ ತಿಳಿಸ್ಕೊಟ್ಬಿಡ್ತೀನಿ. ಗಾಣಿಗಹಳ್ಳಿ, ಲಕ್ಷ್ಮೀಪುರ, ಕಾಲತಮ್ಮನಹಳ್ಳಿ ಮತ್ತು ಸೋಮಶೆಟ್ಟಿಹಳ್ಳಿ, ರಾಮಗೊಂಡನಹಳ್ಳಿ, ಹಾರೋನಹಳ್ಳಿ, ಅವಲಹಳ್ಳಿ ಮತ್ತು ಮೇದಿ ಹೆಗ್ಗಾರ ಮತ್ತು ತಾಮನ್ರಾಜ್ಪುರ, ವಡ್ರನಹಳ್ಳಿ, ಗುಣಿ ಹೆಗ್ಗಾರ, ಕೆಂಪನಹಳ್ಳಿ, ದೊಡ್ಡಬೆಟ್ಟಹಳ್ಳಿ, ಇಷ್ಟು ಕಡೆ, ಇನ್ನೂ ಸುಮಾರು ಕಡೆ ಇಲ್ಲಿ ಸೈಟ್ಗಳು ನಿರ್ಮಾಣ ಆಗ್ತಾಯಿದ್ದಾವೆ. ಸುಮಾರು ಹೆಸರುಘಟ್ಟ ರಸ್ತೆಯಿಂದ ದೊಡ್ಡಬಳ್ಳಾಪುರ ರಸ್ತೆಗಳ ಇದು ನಿರ್ಮಾಣ ಆಗ್ತಾಯಿದೆ. ಇಷ್ಟು ಊರಿನಲ್ಲಿ ನಿಮಗೆ ಆಯ್ತಾಯಿದೆ. ಇನ್ನೂ ಇದ್ದಾವೆ. ಸದ್ಯಕ್ಕೆ ನಾನು ಇಷ್ಟು ನಿಮಗೆ ತಿಳಿಸಿದ್ದೀನಿ. ನೋಡಿ, ಇಲ್ಲಿ ನೀವು ಏನಾದರೂ ತೊಗೊಬೇಕು ಅಂತ ಅಂದರೆ ಇನ್ನು ಅವ್ರು ತಿಳಿಸ್ತಾ ಇದ್ದಾರೆ, ಕೋರ್ಟ್ ಆದೇಶಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಇಲ್ಲಿ ಕೆಲಸ ಮಾಡೋ ಕಾಂಟ್ರಾಕ್ಟರ್ರು ಹೇಳ್ತಾ ಇದ್ದಾರೆ, 2 ತಿಂಗಳೊಳಗೆ ಆದಷ್ಟು ಚುರುಕುಗೊಳಿಸಿ ಎಲ್ಲ ಮುಗಿಸ್ಕೊಡಿ, ನಾವು ಆದಷ್ಟು ಸ್ಕ್ವೇರ್ ಫೀಟಲ್ಲಿ ಮಾಡ್ತೀವಿ, ಮತ್ತು ರೈತರಿಗೂ ಸಹ ಇದು ಇಷ್ಟು ಸೈಟ್ಗಳು ಕೊಡಬೇಕಾಗುತ್ತೆ. ನಂತರ ಮಿಕ್ಕಿರೋ ಸೈಟ್ಗಳೆಲ್ಲ ನಾವು ಇಲ್ಲಿ ಕರಿತೀವಿ ಆನ್ಲೈನ್ ಅರ್ಜಿಗೆ ಅಂತ ತಿಳಿಸಿದ್ದಾರೆ. ನೋಡಿ, ಇಷ್ಟು ರೆಡಿ ಆಯ್ತಾಯಿದೆ. ಇನ್ನು 2 ಮಂತ್ಸಲ್ಲಿ ನಾವು ರೆಡಿ ಮಾಡ್ತೀವಿ ಅಂತ ಇವರು ತಿಳಿಸ್ತಾ ಇದ್ದಾರೆ. ಸದ್ಯಕ್ಕೆ ಇದು ಆನ್ಲೈನ್ ಅರ್ಜಿ ಖಂಡಿತವಾಗಿ ಬಿಟ್ಟಾಗ ನಿಮಗೆ ಮಾಹಿತಿ ಕೊಡ್ತೀನಿ. ಮತ್ತು ಇದು ಆಫ್ಲೈನಲ್ಲೂ ಆನ್ಲೈನಲ್ಲೂ ಬಿಟ್ಟಾಗ ಕಾಂಟ್ಯಾಕ್ಟ್ ಎಲ್ಲಿ ಮಾಡಬೇಕು, BDA ಅದು ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ಇನ್ನೂ ಆನ್ಲೈನ್ ಬಿಟ್ಟಿಲ್ಲ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ನಿಮಗೆ ಖಂಡಿತವಾಗಿ ಇದ್ರ ಬಗ್ಗೆ ಮಾಹಿತಿ ತಗೊಂಡು ಖಂಡಿತವಾಗಿ ನಿಮಗೆ ಆನ್ಲೈನ್ ಅರ್ಜಿ ಯಾವಾಗ ಕರೀತಾರೆ ಅನ್ನೋದು ನಿಮಗೆ ತಿಳಿಸ್ತೀನಿ. ಹಾಗಾದರೆ ಬನ್ನಿ, ಇದು ಸ್ಕ್ವೇರ್ ಫೀಟಲ್ಲಿ ಯಾವ ಥರ ರೇಟ್ ಇರುತ್ತೆ ಅಂತ ಇಲ್ಲಿ ತಿಳಿಸೋದಾದರೆ ನೋಡಿ ಫ್ರೆಂಡ್, ಇಲ್ಲಿ ನಿರ್ಮಾಣ ಆಯ್ತಿರುವ ಸೈಟು 30 40, 40 60 ಸೈಟ್ಗಳು ಇಲ್ಲಿ ನಿರ್ಮಾಣ ಆಯ್ತಾ ಇದ್ದಾವೆ. 30 ಇಂಟು 40, 40 60 ಸೈಟ್ಗಳು ಇಲ್ಲಿ ನಿರ್ಮಾಣ ಆಯ್ತಾ ಇದ್ದಾವೆ. ನಿಮಗೆ ಯಾವ ಥರ ಬೇಕು ಅನ್ನೋದು ನಿಮ್ಮ ಸೆಲೆಕ್ಟೆಡ್. ಇಲ್ಲಿ ಸ್ಕ್ವೇರ್ ಫೀಟ್ ಇವರು ತಿಳಿಸ್ತಾ ಇರೋದು ಒಂದು ಸ್ಕ್ವೇರ್ ಫೀಟಿಗೆ 4900 ಸ್ಕ್ವೇರ್ ಫೀಟ್ ಅನ್ನೋದಿಲ್ಲಿ ತಿಳಿಸ್ತಾರೆ.
ಶಿವರಾಮ ಕಾರಂತರ ಬಡಾವಣೆ.
ಸಾಕಷ್ಟು ಪೇಪರ್ ಮಾಧ್ಯಮಗಳಲ್ಲಾಗಿರ್ಬೋದು, ಪೇಪರ್ಗಳಲ್ಲಿ ಇಲ್ಲಿ ಬಂದಿದೆ. ಸ್ಕ್ವೇರ್ ಫೀಟು 1900 ರೂಪಾಯಿ ಇಲ್ಲಿ ಸ್ಕ್ವೇರ್ ಫೀಟಲ್ಲಿ ನಿಮಗೆ ತಿಳಿಸ್ತಾ ಇದ್ದಾರೆ. ಇಲ್ಲಿ ಅಂದಾಜು 30 40 ನೀವು ತಗೋಬೇಕು ಅಂದರೆ ಇದು ಟೋಟಲ್ ಅಮೌಂಟು 58,88,000 ರೂಪಾಯಿ ನಿಮಗೆ ಇಲ್ಲಿ ಬೀಳುತ್ತೆ. ನೀವೇ 1900 ಸ್ಕ್ವೇರ್ ಫೀಟಲ್ಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಲೆಕ್ಕ ಹಾಕಬೋದು. ನಿಮಗೆ ತಿಳಿಸಿದ್ರೆ ಸದ್ಯಕ್ಕೆ 30 40 58,88,000 ಆಗುತ್ತೆ. ಅದೇ ಥರ ನಿಮಗೆ 40 60 ಬೇಕು ಅಂದರೆ 1 ಕೋಟಿ ಹತ್ತಿರ 1.17 ಲಕ್ಷ ಅಷ್ಟು ಬೀಳುತ್ತೆ. 1 ಕೋಟಿ 17 ಲಕ್ಷ ಅಷ್ಟು ಬೀಳುತ್ತೆ. ಸದ್ಯಕ್ಕೆ ನೀವು ಸ್ಕ್ವೇರ್ ಫೀಟಲ್ಲಿ ನಿಮಗೆ ಲೆಕ್ಕ ಹಾಕೊಳ್ಳಿ, 1900 ರೂಪಾಯಿ ಇಲ್ಲಿ ಸ್ಕ್ವೇರ್ ಫೀಟಲ್ಲಿ ಹಾಕ್ಕೊಡ್ತೀವಿ ಅಂತ ಇಲ್ಲಿ ಮಾಹಿತಿ ಬರ್ತಾ ಇದೆ. ಆ ಫ್ರೆಂಡ್, ಇದೆ ನಿಮಗೆ ನೋಡಿ ಇಲ್ಲಿ ನಿರ್ಮಾಣ ಆಗ್ತಾ ಇದೆ. ನೀವು ಆನ್ಲೈನ್ ಅರ್ಜಿ ಬಿಟ್ಟರೆ ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ ನಾನು.
ಶಿವರಾಮ ಕಾರಂತ ಬಡಾವಣೆ ಆಯ್ತಾ ಇರುವಂಥ ಜಾಗ ಇದು. ನೋಡಿ ಫ್ರೆಂಡ್, ಇದು ನಿಮಗೆ ಶಿವರಾಮ ಕಾರಂತ ಬಡಾವಣೆ.
ನೋಡಿ, ನಿಮಗೆ ಕ್ಲೀನಾಗಿ ತೋರಿಸ್ತಾ ಇದ್ದೀನಿ ಈ ಥರ BDA ಸೈಟ್ಗಳು.
ಇದು ನಿಮಗೆ ತೋರಿಸ್ತಾ
ನೋಡಿ, ಇಲ್ಲಿ ಪಾರ್ಕ್ಗಳಾಗಿರ್ಬೋದು, ಲೈಟ್ ಕಂಬಗಳಾಗಿರ್ಬೋದು, ಪ್ರತಿಯೊಂದು ಇಲ್ಲಿ ರೆಡಿ ಮಾಡ್ತಾಯಿದ್ದಾರೆ.
ಗಾರ್ಡನ್ ಮಾಡಿದ್ದಾರೆ, ಇದು ಗಾರ್ಡನ್ನು. ಅದೇ ಥರ ಈ ಸೈಟ್ ಇದೆ, ಇನ್ನು ಮಾಡಿಸ್ತಾರೆ.
ಒಳ ಚರಂಡಿ ಆಗಿರ್ಬೋದು, ರಸ್ತೆಗಳು, ತಾರು ರಸ್ತೆಗಳು ಸಹ ಇಲ್ಲಿ ಹಾಕಿದ್ದಾರೆ.
2 ಮಂತ್ಸಲ್ಲೆಲ್ಲ ಮಾಡ್ತೀನಿ ಅಂತ ತಿಳಿಸ್ತಾರೆ.
ಆ ಸದ್ಯಕ್ಕೆ ಎಲ್ಲ ನಿರ್ಮಾಣ ಮಾಡ್ತಾಯಿದೆ. ಕಾಲುವೆ ಆಗಿರ್ಬೋದು, ಪಾರ್ಕ್ಗಳು, ಇದು ಪ್ರತಿಯೊಂದು ಒಂದೊಂದು ಇದಕ್ಕೂ ತಾರು ರಸ್ತೆಗಳು ಇಲ್ಲಿ ನಿರ್ಮಾಣ ಆಗ್ತಾ ಇದ್ದಾವೆ.
ರಸ್ತೆಗಳೆಲ್ಲ ಮಾಡಿದ್ದಾರೆ, ಇಲ್ಲಿ ರಸ್ತೆಗಳೆಲ್ಲ ನೀಟಾಗಿದೆ.
ಈ ಸದ್ಯಕ್ಕೆ ಇದು ಸ್ಪೀಡ್ ಅಲ್ಲಿ ಶಿವರಾಮ ಕಾರಂತ ಬಡಾವಣೆ ಸ್ಪೀಡ್ ಲೆಕ್ಕದಲ್ಲಿ ಇಲ್ಲಿ ನಡೀತಾ ಇದೆ.
ನೋಡಿ, ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ಇಲ್ಲಿ ಶಿವರಾಮ್ ಕಾರಂತ ಬಡಾವಣೆ. ಸುಮಾರು 2700 ಚಿಲ್ಲರೆ ಎಕರೆಯಲ್ಲಿ ಇದು ನಿರ್ಮಾಣ ಆಯ್ತಿರುವಂಥ ಅತಿ ದೊಡ್ಡ ಪ್ರಾಜೆಕ್ಟು ಅಂತಲೇ ಹೇಳ್ಬೋದು. ಇದು ಬೆಂಗಳೂರು ಉತ್ತರ ಭಾಗದಲ್ಲಿ ಇರುವಂತಹ, ಬೆಂಗಳೂರು ಉತ್ತರ ಭಾಗ ಅಂದರೆ ಈಗ ಏನು ಜಾಲಹಳ್ಳಿ ಕ್ರಾಸು ಮೇನ್ ಇದರಲ್ಲಿ ನಾನು ಹೇಳೋದು ಜಾಲಹಳ್ಳಿ ಕ್ರಾಸು ಹತ್ತತ್ರ ಚಿಕ್ಕಬಾಣಾವರ 8ನೇ ಮೈಲಿ ಸಮೀಪ ಹತ್ರ ಹೋಗಿ ಚಿಕ್ಕಬಾಣಾವರ ಹತ್ರ ಟರ್ನ್ ನೋಡಿದ್ರೆ ಅಲ್ಲಿ ಸಿಗುವಂತಹ, ಅಲ್ಲಿಂದ ಸ್ಟಾರ್ಟ್ ಆಗೋ ಹೆಸರುಘಟ್ಟ ರೋಡಿಂದ ಶುರುವಾಗಿ ದೊಡ್ಡಬಳ್ಳಾಪುರಗನ ಸಿಗುವಂತಹ ಒಂದು ಜಾಗ. ಇನ್ನು ಕೆಲವು ಕಡೆ ರೆಡಿ ಆಗ್ತಾ ಇದ್ದಾವೆ, ಇನ್ನು ಕೆಲವು ಕಡೆ ಫುಲ್ ರೆಡಿ ಆಗಿದ್ದಾವೆ.
ಶಿವರಾಮ ಟಾಗೂರ್ ಥರ
ನೋಡಿ, ಸುತ್ತ ಇಲ್ಲಿ ಸಿಟಿ ಸೆಂಟ್ರೆ ಹತ್ರ ಏನಿಲ್ಲ. ಆಯ್ತಾ, ಚಿಕ್ಕಬಾಣಾವರ ಹತ್ರ ಆಗ್ಬೋದು, ಲಕ್ಷ್ಮೀಪುರ, ಊರು ಸೆಂಟ್ರುಗಳಲ್ಲೂ ಸಾಕಷ್ಟು ಸೈಟ್ಗಳು ಲಭ್ಯ ಇದ್ದಾವೆ. ಇದು ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀನಿ ಎಲ್ಲ ಪ್ರತಿಯೊಂದು ಸಹ ಇಲ್ಲಿ ಮೂಲಭೂತ ಸೌಕರ್ಯಗಳೊಂದಿಗೆ ವಸತಿ, ಕರೆಂಟ್, ವಿದ್ಯುತ್ ಆಗಿರ್ಬೋದು, ತಾರು ರಸ್ತೆ ಆಗಿರ್ಬೋದು, ಕುಡಿಯೋ ವಾಟರ್ ಟ್ಯಾಂಕು ಸಹ ಇಲ್ಲಿ ಪ್ರತಿಯೊಂದು ಸೌಲಭ್ಯ ಇರುವಂತಹ ಒಂದು ವಸತಿ ಸೈಟ್ಗಳು ಇಲ್ಲಿ ಸಿದ್ಧ ರೂಪುಗೊಳ್ಳುತ್ತಾ ಇದೆ. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ಇಲ್ಲಿ ಯಾವ ಥರ ರೆಡಿ ಆಗ್ತಾ ಇದ್ದಾವೆ ಅನ್ನೋದು ನಿಮಗೆ. ಈ ರಸ್ತೆಲೆಲ್ಲ ಕಂಬಗಳು ಹಾಕಿದ್ದಾರೆ. ನೋಡಿ, ಏನೇ ಮಾಹಿತಿ ಬಂದರೂ ನಿಮ್ಗೆ ಖಂಡಿತವಾಗಿ ಇದ್ರ ಬಗ್ಗೆ ಮಾಹಿತಿ ನಾನು ಕೊಡ್ತೀನಿ. ಸರ್, ಏನು ಮಾಹಿತಿ ತಗೊಂಡು ನಿಮಗೆ ಓದಿಸ್ತೀನಿ. ಇದು BDA ಸೈಟ್ಗಳು, ಶಿವರಾಮ್ ಕಾರಂತರ ಬಡಾವಣೆ, ಬೆಂಗಳೂರು ಉತ್ತರ ಭಾಗದಲ್ಲಿ ರೆಡಿ ಆಗ್ತಿರುವಂತಹ ಒಂದು ಸೈಟ್. ಅಲ್ಲಲ್ಲಿ ಮನೆಗಳು ಇದ್ದಾವೆ. ಈಗ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಗಾಣಿಗಳ್ಳಿ ಸಮೀಪದಲ್ಲೂ ಸಹ ಇದು ಅಟ್ಯಾಚ್ ಆಗಿದೆ. ಅಂದರೆ ಗಾಣಿಗಳ್ಳಿ, ಕೆಂಪಾಪುರ, ಇಲ್ಲಿ ಏನು ಗಾಣಿಗಳ್ಳಿಲಿ 1 BHK flat, 2 BHK flat ಇದಾವಲ್ಲ, ಅದ್ರ ಪಕ್ಕದಲ್ಲೂ ಸಹ ಇಲ್ಲಿ ನಿರ್ಮಾಣ ಆಗ್ತಾ ಇದ್ದಾವೆ ಸೈಟ್ಗಳು.
ಶಿವರಾಮ ಕಾರಂತ ಬಡಾವಣೆ ಜಾಗ ಇದು.
ನೋಡಿ ಫ್ರೆಂಡ್.
ನೋಡಿ ಫ್ರೆಂಡ್, ಇಲ್ಲಿ ಶಿವರಾಮ ಕಾರಂತ ಬಡಾವಣೆ. ಇದು ನಿಮಗೆ ತೋರಿಸ್ತಾ ಪಾರ್ಕು.
ಇಲ್ಲಿ ಗಾರ್ಡನ್ ಮಾಡಿದ್ದಾರೆ, ಇದು ಗಾರ್ಡನು. ಅದೇ ಥರ ನೋಡಿ, ಇಲ್ಲಿ ಸೈಟ್ ಇದೆ.
ಇಷ್ಟು ನಿಮಗೆ ತಿಳಿಸ್ಕೊಡ್ತೀನಿ.
2 ಮಂತ್ಸಲ್ಲೆಲ್ಲ ಮಾಡ್ತೀನಿ
ಫ್ರೆಂಡ್, ಈ ಸದ್ಯಕ್ಕೆ ನಿಮಗೆ ಏನು ಮಾಹಿತಿ ಕೊಟ್ಟಿದ್ದನಲ್ಲ, ಇದು ಖಂಡಿತವಾಗಿ ನಿಮಗೆ ಆನ್ಲೈನ್ ಅರ್ಜಿ ಕರೆದಾಗ ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ.
ರಸ್ತೆಗಳೆಲ್ಲ ಮಾಡಿದ್ದಾರೆ ನೋಡಿ, ರಸ್ತೆಗಳೆಲ್ಲ ಕಂಪ್ಲೀಟ್ ಆಗಿದೆ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇನ್ನು ಸಾಕಷ್ಟು ಕಡೆ ಇದು ನಿರ್ಮಾಣ ಆಗಬೇಕು, ರೆಡಿ ಆಗ್ತಾಯಿದೆ. ಇನ್ನು 2 ತಿಂಗಳೊಳಗೆ ನಾವು ರೆಡಿ ಮಾಡಿ ಕೊಡ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ.